ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನಿವತ್ತು ಕುಚ್ಚು ಹಾಕುವಾಗ 5 ಯಾವ ಥರನಾದಂಥ ಮಿಸ್ಟೇಕ್ಗಳನ್ನು ಮಾಡಬಾರ್ದು ಅಂತ ಹೇಳ್ತೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೆ ಈ ಕುಚ್ಚು ಹಾಕೋರು ಹೊಸದಾಗಿ ಆಗಿದ್ದರೆ ಈಸಿ ಆಗುತ್ತೆ, ಈ ಥರ ಮಿಸ್ಟೇಕ್ ಮಾಡಬಾರ್ದು ಅಂತ ಗೊತ್ತಾಗುತ್ತೆ. ಮೊದಲೇ ಮಿಸ್ಟೇಕ್ ಏನಂತ ಹೇಳ್ತೀನಿ ಕೇಳಿ. ನಾವು ಕಲರ್ ಕಾಂಬಿನೇಷನ್ನ ಕರೆಕ್ಟಾಗಿ ಚೂಸ್ ಮಾಡ್ಕೋಬೇಕು. ನಾನಿಲ್ಲಿ ತೋರಿಸ್ತೀನಿ, ಸ್ವಲ್ಪದರಲ್ಲೇ ಕಲರ್ ಯಾವ ಥರನಾಗಿ ಚೇಂಜಸ್ ಇರುತ್ತೆ, ಅದು ಕಲರ್ ಹಾಕೋದ್ರಿಂದ ಸೀರೆಗೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ತೋರಿಸ್ತೀನಿ ನೋಡಿ ನಾನೀಗ ಯಾವ ಥರನಾಗಿ ಕಲರ್ ಸೆಲೆಕ್ಷನ್ ಮಾಡ್ಕೋಬೇಕು ಅಂತ. ನೋಡಿ, ಇದು ಫಸ್ಟು ಇದು ಕರೆಕ್ಟಾಗಿ ಕಾಣಿಸುತ್ತೆ, ಆದರೆ ನೋಡಿ ಇದು ಕರೆಕ್ಟಾಗಿ ಕಾಣಿಸುತ್ತೆ. ನೀವೇ ನೋಡಿ ಇದರಲ್ಲಿ ಯಾವ್ದು ಕರೆಕ್ಟಾಗಿ ಕಾಣಿಸುತ್ತೆ ಇಲ್ಲೇ ಗೊತ್ತಾಗುತ್ತಲ್ವ. ಕಲರ್ ನಾವು ಸೆಲೆಕ್ಷನ್ ಮಾಡ್ಕೋಬೇಕಾದ್ರೆ ಸೀರೆಗೆ ಕರೆಕ್ಟಾಗಿ ಮ್ಯಾಚ್ ಆಗೋ ಥರನೇ ಕಲರ್ನ ತಗೋಬೇಕು. ನಾವು ಕಲರ್ ಚಾಯ್ಸ್ ಮಾಡಬೇಕಾದ್ರೆ ಅಂಗಡಿಗೆ ಹೋಗಬೇಕಾದ್ರೆ ಸೀರೆನ ಕಂಪಲ್ಸರಿಯಾಗಿ ಒಯ್ಬೇಕು. ಅಲ್ಲಿ ತುಂಬ ಕಲರ್ ಇರುತ್ತೆ, ಸ್ವಲ್ಪನೇ ಚೇಂಜ್ ಆದರೂ ಅಷ್ಟೊಂದು ನೀಟಾಗಿ ಕಾಣಿಸಲ್ಲ. ನಾನಿಲ್ಲಿ ಗ್ರೀನಿಗೆ ಹಾಕಬೇಕಾದ್ರೆ ಈ ಕಲರ್ ಯೂಸ್ ಮಾಡ್ತಾ ಇದ್ದೀನಿ ನೋಡಿ, ಇದು ಮ್ಯಾಚ್ ಆಗುತ್ತೆ. ಇದರಲ್ಲಿ ಯಾವ್ದು ಕರೆಕ್ಟಾಗಿ ಸೂಟ್ ಆಗುತ್ತೆ ನೀವೇ ನೋಡಿ, ಇಲ್ಲೇ ಗೊತ್ತಾಗುತ್ತೆ ಅಲ್ವಾ. ಅದಕ್ಕಾಗಿ ಮೊದಲು ನಾವು ಕಲರ್ ಕಾಂಬಿನೇಷನು ಸೀರೆಗೆ ಕರೆಕ್ಟಾಗಿ ಚೂಸ್ ಮಾಡ್ಕೋಬೇಕು. ಸ್ವಲ್ಪ ಚೇಂಜ್ ಆದ್ರೂ ಅಷ್ಟೊಂದು ಮಿಸ್ ಆಗಿ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸಲ್ಲ. ಕಲರ್ ಕಾಂಬಿನೇಷನು ಕರೆಕ್ಟಾಗಿ ಕಲರ್ ಚಾಯ್ಸ್ ಮಾಡಬೇಕಾದ್ರೆ ಕಲರ್ ಕರೆಕ್ಟಾಗಿ ಚಾಯ್ಸ್ ಮಾಡ್ಕೋಬೇಕು. ನಿಮಗೆ ವಿತ್ ಪ್ರೂಫೇ ತೋರಿಸ್ತಾ ಇದ್ದೀನಿ ನೋಡಿ. ಇನ್ನೊಂದು ಎರಡನೇ ಮಿಸ್ಟೇಕ್ ಏನಪ್ಪ ಅಂತಂದರೆ, ನಾವು ಕುಚ್ಚು ಹಾಕಬೇಕಾದ್ರೆ ಐರನ್ ಕಂಪಲ್ಸರಿಯಾಗಿ ಐರನ್ ಮಾಡಿಕೊಳ್ಳೇಬೇಕು. ಇಲ್ಲ ಅಂದರೆ ಐರನ್ ಮಾಡ್ಕೋದೇ ಇದ್ದರೆ ಯಾವ ಥರನಾಗಿ ಕಾಣಿಸುತ್ತೆ ಅದನ್ನು ಸಹಿತ ನಿಮಗೆ ಪ್ರೂಫಾಗಿ ತೋರಿಸ್ತೀನಿ ನೋಡಿ. ಇದು ನಾನಿಲ್ಲಿ ಕುಚ್ಚು ಹಾಕೋಕ್ಕೆ ರೆಡಿಯಾಗಿ ಐರನ್ ಮಾಡಿ ಇಟ್ಕೊಂಡಿದ್ದೀನಿ. ಇವೆರಡೂ ಕಾಂಬಿನೇಷನ್ ಆಗಿ ತೊಗೊಂಡಿದ್ದೀನಿ. ಈ ತೆರನಾಗಿ ಉದ್ದವಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ದಪ್ಪವಾದಂಥ ಸೂಜಿನ ಯೂಸ್ ಮಾಡ್ತಾ ಇದ್ದೀನಿ ನೋಡಿ. ನಿಮಗೆ ಯಾವ ಥರ ಸೂಜಿ ಇರುತ್ತೆ ಆ ಥರ ಸೂಜಿನೂ ಯೂಸ್ ಮಾಡ್ಕೋಬೋದು. ಇದೇ ಸೂಜಿ ಅಂತ ಏನಿಲ್ಲ. ಇವನ್ನು ಐರನ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ನಿಮಗೆ ತೋರ್ಸೋಕ್ಕಾಗಿ ಹಾಗೆ ಐರನ್ ಮಾಡ್ಕೊಳ್ಳದೆ ಇರೋ ದಾರನೂ ನನ್ನ ಹತ್ರ ಇತ್ತು, ಅದನ್ನು ತೋರಿಸ್ತಾ ಇದ್ದೀನಿ. ಇವೆರಡನ್ನು ನಾನು ಐರನ್ ಮಾಡ್ಕೊಂಡಿಲ್ಲ. ಇದರಲ್ಲಿ ನೋಡಿ ನಿಮಗೆ ಯಾವ್ದು ಗೊತ್ತಾಗುತ್ತೆ, ಐರನ್ ಮಾಡಿಕೊಂಡ್ರೆ ಎಷ್ಟು ನೀಟಾಗಿ ಕಾಣಿಸುತ್ತೆ, ಐರನ್ ಮಾಡ್ಕೊಳ್ಳಿಲ್ಲ ಅಂದರೆ ಯಾವ ಥರನಾಗಿ ಕಾಣಿಸುತ್ತೆ ಅಂತ ಇಲ್ಲೇ ಪ್ರೂಫ್ ಇದೆ ನೋಡಿ. ಅದಕ್ಕೋಸ್ಕರ ಕಂಪಲ್ಸರಿಯಾಗಿ ನಾವು ಕುಚ್ಚು ಹಾಕಬೇಕಾದ್ರೆ ಯಾವುದೇ ಕುಚ್ಚಾಗಲಿ ಐರನ್ ಮಾಡಿಕೊಳ್ಳೇಬೇಕು. ಬೇಬಿ ಕುಚ್ಚು ಅಷ್ಟೇ ಅಲ್ಲ, ನಾವು ಬೀಡ್ಸ್ ಕುಚ್ಚು ಹಾಕಬೇಕಾದ್ರೂ, ಗ್ರ್ಯಾಂಡ್ ಬ್ರೈಡಲ್ ಕುಚ್ಚು ಹಾಕಬೇಕಾದ್ರೂ, krosha kucchu ಹಾಕಬೇಕಾದ್ರೂ ಪ್ರತಿಯೊಂದು ಕುಚ್ಚಿಗೂ ನಾವು ಕಂಪಲ್ಸರಿಯಾಗಿ ಐರನ್ ಮಾಡಿಕೊಳ್ಳೇಬೇಕು. ಹಾಗೆ ಕಂಪಲ್ಸರಿಯಾಗಿ ಕಲರ್ ಚೂಸನ್ನು ಕರೆಕ್ಟಾಗಿ ಮಾಡಿಕೊಳ್ಳೇಬೇಕು. ಕಲರ್ ಚೂಸ್ ಆಯಿತು, ಐರನ್ ಮಾಡಿಕೊಳ್ಳದೆ ಆದರೆ ಚೆನ್ನಾಗಿ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ, ಕುಚ್ಚು ನೀಟಾಗಿ ಅನಿಸಲ್ಲ. ಇನ್ನೊಂದು, ನಾವು ದಾರ ಸುತ್ತಬೇಕಾದ್ರೆ ಪ್ರತಿಯೊಂದು, ಇವಾಗ ನಾನಿಲ್ಲಿ ಸ್ಟಾರ್ಟಿಂಗ್ ಎಷ್ಟು ಎಳೆ ದಾರನ ತೊಗೊಂಡಿರ್ತೀನಿ, ಪೂರ್ತಿ ಸೀರೆ ಕಂಪಲ್ಸರಿ ಆಗೋವರೆಗೂ ಅಷ್ಟೇ ಎಳೆ ದಾರನ ತೊಗೋಬೇಕು. ಇಲ್ಲಿ ನಾನು ಫಸ್ಟಿಗೆ 75 ಎಳೆ ದಾರನ ತೊಗೋತೀನಿ. ನೆಕ್ಸ್ಟ್ಗೆ 80 ಎಳೆ ಇದೆ, ಸ್ವಲ್ಪ ಸಣ್ಣದು ಅನ್ನಿಸ್ತಿದೆ, ಅಷ್ಟೊಂದು ನೀಟಾಗಿ ಅನ್ನಿಸ್ತಿಲ್ಲ ಅಂತ ನೆಕ್ಸ್ಟ್ ನಾನು ಮತ್ತೆ ಸುತ್ಕೋಬೇಕಾದ್ರೆ ಮತ್ತೆ 80 ಎಳೆ ದಾರನ ತೊಗೋತೀನಿ ಅಂತಾದರೆ ಅದು ಅಷ್ಟೊಂದು ನೀಟಾಗಿ ಕಾಣಿಸಲ್ಲ, ಕರೆಕ್ಟಾಗಿ ಅನಿಸಲ್ಲ. ಅದಕ್ಕೆ ಪ್ರತಿ ಫಸ್ಟ್ ಸ್ಟಾರ್ಟಿಂಗ್ ಎಷ್ಟು ಎಳೆ ದಾರನ ತೊಗೊಂಡಿರ್ತೀರ ಅಷ್ಟೇ ಎಳೆ ದಾರನ ಸೀರೆಯು ಎಂಡ್ ಆಗುವವರೆಗೂ ಅಷ್ಟೇ ಎಳೆ ದಾರನ ತೊಗೋಬೇಕು. ಎರಡನೇ ಮಿಸ್ಟೇಕು ಇದನ್ನು ಮಾಡಬಾರ್ದು. ಐರನ್ ಮಾಡಿಕೊಳ್ಳೇಬೇಕು. ಹಾಗೆ ದಾರನ ಸುತ್ಕೋಬೇಕಾದ್ರೆ ಕರೆಕ್ಟಾಗಿ ಎಷ್ಟು ಎಳೆ ದಾರನ ಫಸ್ಟ್ ಸ್ಟಾರ್ಟಿಂಗ್ ತೊಗೊಂಡಿರ್ತೀರ ಅಷ್ಟೇ ಎಂಡ್ ಆಗೋವರೆಗೂ ಅಷ್ಟೇ ಎಳೆ ದಾರನ ತೊಗೋಬೇಕು. ಇವಾಗ ಮೂರನೇ ಮಿಸ್ಟೇಕ್ ಏನಪ್ಪ ಅಂದರೆ ಮೆಜರ್ಮೆಂಟ್ ಬಗ್ಗೆ ತೋರಿಸ್ತೀನಿ ನಿಮಗೆ. ಇವಾಗ ನಾನು ಸಾರಿಗೆ ಫಸ್ಟಿಗೆ ಮೆಜರ್ಮೆಂಟ್ ಮಾಡಿ ಇಟ್ಕೋಬೇಕು. ಮೆಜರ್ಮೆಂಟ್ ಮಾಡಿಕೊಳ್ಳದೆ ನಾವು ಸ್ಟಾರ್ಟಿಂಗ್ ಹಾಕ್ತಾ ಇದ್ದೀವಿ ಅಂದರೆ ಮೆಜರ್ಮೆಂಟ್ ಮಾಡಿಕೊಳ್ಳದೆ ನಮಗೆ ಗೊತ್ತಾಗಲ್ಲ. ಇಲ್ಲಿ ನಾನು ಮೆಜರ್ಮೆಂಟ್ ಹಾಕ್ಕೊಂಡ್ರೆ ನನಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಫಸ್ಟು ಇಲ್ಲಿ 1 ಇಂಚ್ ತೊಗೋತೀನಿ ಅಂದರೆ 1 ಇಂಚು ಈ ಥರನಾಗಿ ನಾವು ಮೆಜರ್ಮೆಂಟ್ ಮಾಡಿ ಇಟ್ಕೊಂಡ್ರೆ ನಮಗೆ ಪೂರ್ತಿ ಕುಚ್ಚು ಹಾಕೋಕ್ಕೆ ಈಸಿ ಆಗುತ್ತೆ, ಹಾಗೆ ಕುಚ್ಚು ಅಷ್ಟೊಂದು ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನಾನು ಮೆಜರ್ಮೆಂಟ್ ಮಾಡಿಕೊಳ್ಳದೆ ನನಗೆ ಹೇಗೆ ಗೊತ್ತಾಗುತ್ತೆ? ಇಲ್ಲಿ ಒಂದು ಕುಚ್ಚು ಹಾಕ್ತೀನಿ ಅಂದ್ಕೊಳ್ಳಿ. ನೆಕ್ಸ್ಟು ನನಗೆ ಗೊತ್ತಾಗಲ್ಲ ಇದು ಇಷ್ಟು ಗ್ಯಾಪ್ ಇದೆ ಈ ಸಾರಿಗೆ ಅಂತ. ನೆಕ್ಸ್ಟ್ ಇಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟು ಹಾಕ್ಕೊಂಡೆ, ನೆಕ್ಸ್ಟ್ ಮತ್ತೊಂದು ಸ್ವಲ್ಪ ದೂರ ಗ್ಯಾಪ್ ಬಿಟ್ಟು ಇಲ್ಲ ಹತ್ತಿರ ಹಾಕ್ಕೊಂಡೆ. ಈ ಥರ ಆದರೆ ಕುಚ್ಚು ಅಷ್ಟೊಂದು ನೀಟಾಗಿ ಕಾಣಿಸಲ್ಲ. ಅದಕ್ಕೆ ಮೊದಲಿಗೆ ನಾವೇನು ಮಾಡಬೇಕು, ಕುಚ್ಚು ಹಾಕೊಳ್ಳೋಕ್ಕಿಂತ ಮುಂಚೆ ಮೆಜರ್ಮೆಂಟ್ ಕಂಪಲ್ಸರಿಯಾಗಿ ಮೆಜರ್ಮೆಂಟ್ ಮಾಡಿಕೊಳ್ಳೇಬೇಕು. ಮೆಜರ್ಮೆಂಟ್ ಮಾಡಿಕೊಂಡು 1 ಇಂಚ್ ಗ್ಯಾಪು ಪ್ರತಿಯೊಂದು ಇಂಚ್ ಪ್ರತಿ ಕುಚ್ಚಿಗೂ ಅಷ್ಟೇ ಸೇಮ್ ಗ್ಯಾಪ್ ಇರಬೇಕು ಸೀರೆ ಎಂಡ್ ಆಗೋವರೆಗೂ. ಈ ಮಿಸ್ಟೇಕನ್ನು ಸಹಿತ ನೀವು ಮಾಡಲೇಬಾರ್ದು. ಕುಚ್ಚು ಹಾಕುವಾಗ ಮೆಜರ್ಮೆಂಟ್ ಕಂಪಲ್ಸರಿಯಾಗಿ ಮಾಡ್ಕೋಬೇಕು. ಇವಾಗ ಇನ್ನೊಂದು ಮಿಸ್ಟೇಕ್ ಏನಪ್ಪ ಅಂದರೆ ನಾಲ್ಕನೇ ಮಿಸ್ಟೇಕ್ ಏನಪ್ಪ ಅಂತ ಹೇಳ್ತೀನಿ ನೋಡಿ. ಇವಾಗ ನಾನಿಲ್ಲಿ ಫಸ್ಟಿಗೆ ಸ್ಟಾರ್ಟಿಂಗು ಕುಚ್ಚು ಹಾಕ್ಕೊತೀನಿ. ಕುಚ್ಚು ಹಾಕ್ಕೊಂಡು ಸೈಜು ಇಲ್ಲಿ ಸೈಜು ಕರೆಕ್ಟಾಗಿ ನೋಡ್ಕೊಂಡು ಹಾಕ್ಬೇಕು. ನಿಮ್ಗೆ ಎಷ್ಟು ಸೈಜಿಗೆ ಬೇಕು ಅಷ್ಟು ಸೈಜಿಗೆ ಫಸ್ಟಿಗೆ ಕಾರ್ಡ್ಬೋರ್ಡ್ ಅಥವಾ ಕಾರ್ಡ್ಬೋರ್ಡ್ ಇರುತ್ತೆ, ಇಲ್ಲಾಂದರೆ ಒಂದು ಸ್ವಲ್ಪ ದಪ್ಪವಾದಂಥ ರಟ್ಟು ಯೂಸ್ ಮಾಡ್ಕೋಬೋದು. ಇಲ್ಲ ಮೆಜರ್ಮೆಂಟ್ ಮಾಡೋಕ್ಕೆ ಸ್ಕೂಲಲ್ಲಿ ಯೂಸ್ ಮಾಡ್ತಾರಲ್ಲ ಮಕ್ಕಳು, ಆ ಇಂಚ್ ಪಟ್ಟಿ ಅಂತ ಅದೇ ಸ್ಕೇಲ್ ಐತೆ, ಸ್ಕೇಲ್ ಸಹಿತ ಯೂಸ್ ಮಾಡ್ಕೋಬೋದು. ಇಲ್ಲಿ 1 ಇಂಚ್ ಬೇಕಾದವರು 1 ಇಂಚು ಮಾಡ್ಕೋಬೋದು, 1.5 ಇಂಚ್ ಬೇಕಾದವರು 1.5 ಇಂಚು ಸಹಿತ ಕಟ್ ಮಾಡ್ಕೋಬೋದು. ಇಲ್ಲಿ 1 ಇಂಚ್ ಸ್ವಲ್ಪ ಶಾರ್ಟಾಗಿ ಕಟ್ ಮಾಡ್ಕೊಂಡು ನೆಕ್ಸ್ಟ್ ಕುಚ್ಚಿಗೆ ಸ್ವಲ್ಪ ಲಾಂಗಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ಅದು ಸಹಿತ ಅಷ್ಟೊಂದು ನೀಟಾಗಿ ಕಾಣಿಸಲ್ಲ. ಸ್ಟಾರ್ಟಿಂಗ್ ಹಾಕೋರಾದರೆ ಕಂಪಲ್ಸರಿಯಾಗಿ ಈ ಥರನಾಗಿ ಮೆಜರ್ಮೆಂಟ್ ಕಾರ್ಡ್ಬೋರ್ಡ್ ಯೂಸ್ ಮಾಡಿನೇ ಕಟ್ ಮಾಡ್ಕೋಬೇಕು. ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಯಿತು ಅಂತ ಆದರೆ ನಾವು ಡೈರೆಕ್ಟಾಗಿ ಹಾಗೆ ಕಟ್ ಮಾಡ್ಕೋಬೋದು. ನಂತರ ಈಗ ನಾವು ಐದನೇ ಮಿಸ್ಟೇಕು ಏನು ಮಾಡಬಾರ್ದಪ್ಪ ಅಂತ ಅಂದರೆ ನಾಟ್ ಹಾಕೊಳ್ಳುವಾಗ ಪ್ರತಿಯೊಂದನ್ನು ಅಷ್ಟೇ ಬಿಗಿಯಾಗಿ ನಾಟ್ ಹಾಕೋಬೇಕು. ಇಲ್ಲಿ ಬಿಗಿಯಾಗಿ ನಾಟ್ ಹಾಕ್ಕೊಂಡು ನೆಕ್ಸ್ಟ್ ಕುಚ್ಚಿಗೆ ಲೂಸಾಗಿ ನಾಟ್ ಹಾಕೋತೀನಿ ಅಂದರೆ ಅದು ಸಹಿತ ಅಷ್ಟೊಂದು ಕರೆಕ್ಟಾಗಿ ಕಾಣಿಸಲ್ಲ. ಒಂದು ಸ್ವಲ್ಪ ಒಂದು 3-4 ಟೈಮ್ ಯೂಸ್ ಆದಮೇಲೆ ಅದು ಲೂಸಾಗಿ ಹಾಕೊಳ್ಳೋದ್ರಿಂದ ಅದು ಉಚ್ಚೋಗೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬಿಗಿಯಾಗಿಯೇ ಹಾಕೋಬೇಕು. ಫಸ್ಟ್ ಸ್ಟಾರ್ಟಿಂಗ್ಗೆ ನಾನಿಲ್ಲಿ 4 ನಾಟ್ ಹಾಕೋತೀನಿ, ನೆಕ್ಸ್ಟು 3 not ಹಾಕೋತೀನಿ. ಹೀಗೆ ನಂಗೆ ಹೇಗೆ ಬೇಕೋ ಹಾಗೆ ಹಾಕೋತೀನಿ ಅಂದ್ರೂ ಸಹಿತ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಫಸ್ಟ್ ಎಷ್ಟು ನಾಟ್ ಹಾಕ್ಕೊಂಡಿರ್ತೀರ ಸೀರೆ ಎಂಡ್ ಆಗೋವರೆಗೂ ಅಷ್ಟೇ ನಾಟನ್ನು ಹಾಕೋಬೇಕು, ಅದು ಚೆನ್ನಾಗಿ ಕಾಣಿಸುತ್ತೆ. ಕುಚ್ಚು ಹಾಕೊಳ್ಳುವಾಗ ನಾನಿಲ್ಲಿ ಫಸ್ಟಿಗೆ 2 ಗ್ರೀನ್ ಕಲರ್ ಹಾಕೋತೀನಿ, ನೆಕ್ಸ್ಟು 3 ರೆಡ್ ಕಲರ್ ಹಾಕೋತೀನಿ. ಮತ್ತು ಈ ಥರನಾಗಿ ಅಂತ ಇಲ್ಲ, ಇಲ್ಲಿ ಏನು ಯೂಸ್ ಮಾಡಿರ್ತೀರ ಫಸ್ಟ್ ಸ್ಟಾರ್ಟಿಂಗ್ ಮೊದಲೇ ತಿಳ್ಕೊಬೇಕು ನಾನು ಎಷ್ಟು ಕುಚ್ಚು ಎಷ್ಟು ಕಲರಲ್ಲಿ ಎಷ್ಟು ಹಾಕೋಬೇಕು ಅಂತ. ಇಲ್ಲಿ 2 ಹಾಕೊಂಡು ನೆಕ್ಸ್ಟು 2 ಹಾಕೋತೀನಿ, ಮತ್ತೆ 2, ಇದೇ ಥರನಾಗಿ ಕಂಟಿನ್ಯೂ ಮಾಡ್ಕೋತಾ ಹೋಗಬೇಕು. ಅದು ಕೂಡ ಮಿಸ್ಟೇಕ್ ಆಗುತ್ತೆ. ಆಮೇಲೆ ಟೋಟಲ್ ಆಗಿ ನಾವು ಕುಚ್ಚನ್ನು ಚೆನ್ನಾಗಿ ಹಾಕಬೇಕು ಅಂದರೆ ನಾನೀಗ ಹೇಳಿರುವಂಥ ಪ್ರತಿಯೊಂದು ಟಿಪ್ಸನ್ನು ಫಾಲೋ ಮಾಡಿಕೊಳ್ಳೇಬೇಕು. ವಿಡಿಯೋ ಯೂಸ್ಫುಲ್ ಆಯಿತು ಅಂತ ಅನ್ಕೋತೀನಿ ನಾನು. ನಾನು ಹೇಳಿರುವ 5 ಮಿಸ್ಟೇಕನ್ನು ನೀವು ಮಿಸ್ಟೇಕ್ ಮಾಡಬೇಡಿ. ನಾನು ಹೇಳಿರುವ ಕರೆಕ್ಟಾಗಿ ರೀತಿಯಲ್ಲಿ ಹಾಕೋದ್ರಿಂದ ನೀವು ಪ್ರೊಫೆಷ್ನಲ್ ಕುಚ್ಚು ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಅದಕ್ಕೋಸ್ಕರ ನಾನು ಹೇಳಿರುವ ಮಿಸ್ಟೇಕ್ಗಳನ್ನು ಮಾಡಬೇಡಿ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. Bye all.